Annabhagya ಯೋಜನೆ ಮೂಲಕ ಸಮರ್ಪಕವಾಗಿ ಆಹಾರ ಧಾನ್ಯಗಳ ವಿತರಣೆಯೊಂದಿಗೆ ಡಿಬಿಟಿ ಮೂಲಕ ನೂರ ಎಪ್ಪತ್ತು ರೂಪಾಯಿಗಳನ್ನು ಪ್ರತಿಯೊಬ್ಬ ಅರ್ಹ ಫಲಾನುಭವಿಯ ಖಾತೆಗೆ ವರ್ಗಾವಣೆ ಮಾಡಲಾಗುತ್ತೆ ಅಂತ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ನುಡಿದಂತೆ ನಡೀತಾ ಇದ್ದು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದೊಂದಿಗೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ ಎಂದರು.
ರಾಜ್ಯದ ಬಿ ಪಿ ಎಲ್ ಕಾರ್ಡು ಹದಿಮೂರು ಲಕ್ಷ, ಈಗಿನ ಸ್ವಲ್ಪ ಹದಿನೈದು ಲಕ್ಷ ಆಗಿದೆ. ಇದಕ್ಕೆ ಕೊಡುವಂಥ ಅಕ್ಕಿಯನ್ನು ನಾವು ಇಷ್ಟು ದಿನ ಕೊಂಡು ಕೊಡ್ತಾ ಇದ್ದೀವಿ. ಇತ್ತೀಚೆಗೆ ಆಗಸ್ಟು ಮತ್ತು ಸೆಪ್ಟೆಂಬರಿಂದ ಸ್ಟಾರ್ಟ್ ಮಾಡಿದ್ದೀವಿ ತಗೊಳ್ಳೋದು. ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರುವಂಥ ಅಕ್ಕಿಯನ್ನು ತೆಗೆದು ಅದು ನಾವು ಹಣ ಜಮಾ ಮಾಡಿ ಆ ಅಕ್ಕಿಯನ್ನು ಸರಬರಾಜು ಮಾಡ್ತಾ ಇದ್ದೀವಿ. ಅದು ಮೊದಲಿನಿಂದ ನಾವು ಸರ್ಕಾರ ಬಂದು ಜುಲೈ ಹತ್ತರ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ರಾಜ್ಯ ಸರ್ಕಾರದ ಕಾರ್ಡ್ಗಳಿಗೆ ನಾವು ಅಕ್ಕಿಯನ್ನು ಕೊಂಡು ಕೊಡ್ತಾ ಇದ್ವಿ ಐದು ಕೆ ಜಿ. ಇನ್ನು ಐದು ಕೆ ಜಿಗೆ ಡಿ ಬಿ ಟಿ ಮುಖಾಂತರ ಹಣ ಕೊಡ್ತಾಯಿದ್ವಿ. ಈಗ ನಾವು ಕೊಂಡು ಕೊಡೋದನ್ನು ಓಪನ್ ಮಾರ್ಕೆಟಲ್ಲಿ ನಾವು ಒಂದು ಕೇಂದ್ರ ಸರ್ಕಾರದ ಸಂಸ್ಥೆಗಳು, ಒಂದು ಕೇಂದ್ರೀಯ ಭಂಡಾರ, ಒಂದು ಎನ್ ಸಿ ಡಿ ಎಫು, ಇನ್ನೊಂದು ಎನ್ ಸಿ ಸಿ ಎಫು, ಇನ್ನೊಂದು ಯಾವುದು ನ್ಯಾಫೆಡ್. ಈಗ ಡೈರೆಕ್ಟ್ ಕೇಂದ್ರ ಸರ್ಕಾರ ನ್ಯಾಷನಲ್ ಫುಡ್ ಕಾರ್ಪೊರೇಷನ್ ಕೊಡ್ತೀವಿ ಅಂತ ಹೇಳಿರೋದ್ರಿಂದ ನಾವು ತೆಗೆದುಕೊಳ್ಳೋದಕ್ಕೆ ಏರ್ಪಾಟ್ ಮಾಡಿರ್ತೀವಿ. ಸೆಪ್ಟೆಂಬರ್, ಆಗಸ್ಟ್, ಸೆಪ್ಟೆಂಬರ್, ಆಗಸ್ಟ್, ಸೆಪ್ಟೆಂಬರಿಂದ ಅಕ್ಕಿಯನ್ನು ತೆಗೆದು ನಾವು ಕೊಡ್ತಾ ಇದ್ದೀವಿ. ಇದು ಕ್ಲಾರಿಫೈ ಯಾಕೆ ಮಾಡಿದ್ವಿ ಅಂದರೆ, ನಾವು ಅಕ್ಕಿ ಕೊಡ್ತಾ ಇದ್ದೀವಿ, ರಾಜ್ಯ ಸರ್ಕಾರದವ್ರು ತಗೊಳ್ತಾ ಇಲ್ಲ ಅಂತ ಹೇಳಿದ್ರಲ್ಲ, ಅಕ್ಕಿ ನಾವು ಅವರಿಂದ ತಗೊಳ್ತಾ ಇದ್ದೀವಿ.
ಕಾಯಂ ಪೀಠಕ್ಕೆ ತ್ವರಿತವಾಗಿ ಸದಸ್ಯರ ನೇಮಕಾತಿ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ನೇಮಕವಾಗುವವರೆಗೂ ವಿಡಿಯೋ ಸಂವಾದದ ಮೂಲಕ ಕಲಾಪಗಳನ್ನು ನಡೆಸಲಾಗುತ್ತೆ. ಗ್ರಾಹಕರಿಗೆ ಪರಿಹಾರ ದೊರಕಿಸುವ ಸಲುವಾಗಿ ಪ್ರತಿ ಮಾಲೆಯಲ್ಲಿ ಎರಡು ಬಾರಿ ಲೋಕ ಅದಾಲತ್ ನಡೆಸಲು ತೀರ್ಮಾನಿಸಲಾಗ್ತಾ ಇದೆ ಎಂದರು. ಬೆಳಗಾವಿ ಮತ್ತು ಕಲಬುರಗಿ ಪೀಠಕ್ಕೆ ಹನ್ನೆರಡು ಹುದ್ದೆಗಳೊಂದಿಗೆ ಹೆಚ್ಚುವರಿಯಾಗಿ ಹತ್ತು ಹುದ್ದೆಗಳು ಬೇಕಾಗಿರುವುದರಿಂದ ಸರ್ಕಾರಕ್ಕೆ ಪ್ರಸ್ತಾವನೆಯಲ್ಲಿ ಸಲ್ಲಿಸಲಾಗುವುದು. ದೂರುಗಳ ಪರಿಹಾರದ ಕ್ರಮಕ್ಕಾಗಿ ಐದು ಲಕ್ಷ ಮೇಲ್ಪಟ್ಟ ದೂರುಗೆ ಹತ್ತು ಲಕ್ಷದ ದೂರಿಗೆ ಎರಡ್ನೂರು ರೂಪಾಯಿಗಳ ಅರ್ಜಿ ಶುಲ್ಕ ವಿಧಿಸಲಾಗಿದೆ ಎಂದರು. Sankalpa Shinde, K M M Kannada news, Belagavi.